ಸ್ವಾಮಿ ಮಹಾರಾಜ್ ಕಿ ಜೈ. ಅಜ್ಜನ ಹೆಸರು ಹೇಳಿ ನಮ್ಮ picnic start ಮಾಡೋಣ.
ಹಾಯ್, ಹೆಲೋ, ನಮಸ್ಕಾರ ಸ್ನೇಹಿತರೆ. ನನ್ನ ಮಕ್ಕಳು ಇಬ್ಬರದು ಸಾಲಿ ಸುಟ್ಟಿ ಅದ ಅಂಥೇಳಿ ಎಲ್ಲಾದ್ರೂ ಕರ್ಕೊಂಡು ಹೋಗಿ ಮಮ್ಮಿ ಅಂತ ಜಗಳ ಮಾಡೋಣ. ಸಿದ್ಧಾರೂಢ ಅಜ್ಜಗೆ ಒಂದು ಜೈ ಹೊಡೆದು ನಾವು ಹೊಂಟೀವಿ ಸಾಲು ಮರದ ತಿಮ್ಮಕ್ಕ ಗಾರ್ಡನ್. ಖಡ್ಡ ಡೊಬ್ಬ ರೋಡ್ನಾಗ ಇಳ್ಕೊಂತ ಬೀಳ್ಕೊಂತ ಅಂತೂ ಇಂತೂ ಬಂದೀವಿ ನೋಡ್ರಿ ನಾವು ಸಾಲು ಮರದ ತಿಮ್ಮಕ್ಕ ಗಾರ್ಡನ್ಕ. ನಾನು, ನನ್ನ ಇಬ್ರು ಮಕ್ಕಳು, ನನ್ನ ಗೆಳತಿ, ನಾಲ್ಕು ಜನ ಯಾವಾಗ ಗಾರ್ಡನ್ಗೆ ಹೋಗಿ ಆಟ ಆಡ್ಲಿ ಅಂತ ಎಕ್ಸೈಟ್ಮೆಂಟ್ ತೆಗಿದ್ದೀವಿ ನೋಡ್ರಿ. ಇವಾಗ ನೋಡ್ರಿ, ಒಬ್ಬೊಬ್ಬರು ಫ್ಯಾಷನ್ ಶೋ ಬಂದಂಗೆ ಹೆಂಗೆ ಎಂಟ್ರಿ ಕೊಡ್ತಾರ. ನಮ್ಮ ಹೀರೋಯಿನ್ ಖುಷಿ, ಹೀರೋ ಸುಮೀತ್, ನನ್ನ ಫ್ರೆಂಡ್ ಸೋನಿ ಆ್ಯಂಡ್ ನಾನು Savitri. ಸಣ್ಣ ಮಕ್ಕಳಿಗೆ 5-5 ರೂಪಾಯಿ, ದೊಡ್ಡವರಿಗೆ 10 ರೂಪಾಯಿ, ಟೋಟಲ್ 30 ರೂಪಾಯಿ ಕೊಟ್ಟು ಒಳಗೆ ಎಂಟ್ರಿ ಆದೀವಿ ನೋಡ್ರಿ. ಹಾಗೆ ಮಂಗಳವಾರ ಗಾರ್ಡನ್ ಬಂದ್ ಇರ್ತದ ಅಂತ ಹೇಳಿ ಅಂಕಲ್ ಕೇಳಿ ತಿಳ್ಕೊಂಡೆವು. ರೈಟ್, ಇವಾಗ ಎಂಟ್ರಿ ಆದೀವಿ ನಮ್ಮ ಗಾರ್ಡನ್ಕ. ಒಂದೆಲ್ಲೋ ಮಲೆನಾಡಿಗೆ ಹೋದಂಗೆ ಫೀಲ್ ಅಲತ್ತಿತ್ತು. ಎಲ್ಲ ಹಚ್ಚ ಹಸಿರು ಗಿಡ ನೋಡಿ, ಪೀಸ್ಫುಲ್ ಪ್ಲೇಸ್ ನೋಡಿ. ಇಲ್ಲಿ ದೊಡ್ಡವರು ಸಣ್ಣವರು ಎಲ್ಲರೂ ಎಂಜಾಯ್ ಮಾಡ್ಬೋದು ನೋಡ್ರಿ. ಇವಾಗ ಚಾಲು ಆಯ್ತು ನೋಡ್ರಿ ನಮ್ಮ ಆಟ ಆಡೋದು. ಇವಾಗ ಬರ್ಲಿ ಒಂದ್ ಸಾಂಗ್.
ನಾಳೆ ಯಾರ್ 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 ಬಲ್ಲರೋ, ಖುಷಿ ಕಾರ್ಬಾರ್ ಹಿಂದೆ ಮಾಡಿರೋ. Sing and dance, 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 all of you.
ಆಟ ಆಡಿ ಸುಸ್ತಾಗ್ಯದ ಅಂತ ಹೇಳಿ ನಾವು ಒಂದ್ ಸೆಕೆಂಡ್ ಬ್ರೇಕ್ ತಗೊಂಡು ಎಲ್ಲರೂ ಸೇರಿ ಊಟಕ್ಕೆ ಕುಂತೀವಿ. ಪಲಾವ್, ಧಪಾಟಿ, ಚೂಡ, ಸ್ನ್ಯಾಕ್ಸ್ ಎಲ್ಲ ಸೇರಿ ಕತ್ರ ಜಡ್ದೆ ನೋಡ್ರಿ. ಊಟ ಮಾಡಿ ಸ್ಟ್ರಾಂಗ್ ಆಗಿ ಮತ್ತೆ ಆಟ ಚಾಲು ಮಾಡಿದೀವಿ ನೋಡ್ರಿ. ಫುಲ್ ಖುಷಿ ಖುಷಿಯಾಗಿ ನಾ ನನ್ನ ಮಗಳೆಲ್ಲ ಬಾತ್ಕೋಳಿ ಮೇಲೆ ಕುಣಿದು ನನ್ನ ಮಗಳ ಜೊತೆ ಜೋಕಾಲಿ ಆಡಿ, ನಾ ನಮ್ಮ ಗೆಳತಿ ಇಬ್ರು ಎಕ್ಸರ್ಸೈಸ್ ಮಾಡಿ ಜೋಕಾಲಿ ಕುಂತೀವಿ. ಇಲ್ಲಿಗೆ ನಮ್ಮ ಸ್ಮಾಲ್ ಟ್ರಿಪ್ ಮುಗಿಸಿ ಮನೆಗೆ ನಾವು ಹೊಂಟಿವಿ ನೋಡ್ರಿ.
ಹೇಗಿದೆ ಜೀವನ?
ಜಾಲಿ, ಎಲ್ಲ ಜಾಲಿ ಜಾಲಿ ಜಾಲಿ, ಎಲ್ಲ ಜಾಲಿ.